ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೂಂದಿ ಮಿಕ್ಸ್ಚರನ್ನು ಹೇಗೆ ಮಾಡೋದು ಅಂತ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ಬೂಂದಿ ಮಿಕ್ಸ್ಚರು ಎಷ್ಟು ವೆರೈಟಿಯಾಗಿ ನಾವು ಅದನ್ನು ಮಾಡಬಹುದು, ಅಷ್ಟು ಕ್ರಿಸ್ಪಿಯಾಗಿರುತ್ತೆ ಮತ್ತು ತಿನ್ನುವಾಗಂತೂ ಮಜವಾಗಿರುತ್ತೆ. ಚಹಾ ಟೈಮಲ್ಲಂತೂ ಹೇಳಿ ಮಾಡಿಸಿದಂತಹ ಸ್ನ್ಯಾಕ್ ಇದು. ಇದಕ್ಕೆ ಮೊದಲಿಗೆ ನಾನು ಒಂದು 1/4 ಕಪ್ ಆಗುವಷ್ಟು ಅವರೇ ಬೇಳೆನ ತಗೊಂಡಿದ್ದೀನಿ, ಮತ್ತು 1/4 ಕಪ್ ಆಗುವಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಈಗ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡು ಒಂದು ಬೌಲಲ್ಲಿ ಹಾಕೊಳ್ತಾ ಇದ್ದೀನಿ. 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಅದೇ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಒಂದು 2 ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಇವಿಷ್ಟನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ ಒಂದ್ಸರಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ದೋಸೆ ಹಿಟ್ಟಿನ ರೀತಿಯಲ್ಲಿ ಕಲ್ಸ್ಕೋಬೇಕು. ನೋಡಿ, ತುಂಬಾ ನೀರನ್ನ ಒಂದೇ ಸರಿ ಹಾಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೋಡ್ಕೊಳ್ತಾ ಇದನ್ನ ಕಲ್ಸ್ಕೋಬೇಕು. ಸ್ವಲ್ಪನೇ ನೀರು ಹಾಕಿದ್ರೆ ಇದು ಕರೆಕ್ಟ್ ಆಗಿರುವ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈಗ ಈ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಸೋಡಾನ ಹಾಕೊಳ್ತಾ ಇದ್ದೀನಿ. ಸೋಡಾ ಹಾಕಿದ್ಮೇಲೆ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಈಗ ಈ ಹಿಟ್ಟು ತಯಾರಾಗಿದೆ. ನಾವು ತಗೊಂಡಿರುವ ಅವರೇ ಬೇಳೆನ ಮತ್ತು ಹೆಸರು ಬೇಳೆನ ಒಂದು 1 ಅವರ್ ನೆನೆಸಿಟ್ಕೊಂಡು ಅದನ್ನ ಸೋಸಿ ಈ ಟಿಶ್ಯೂ ಮೇಲೆ ಒಣಗ್ ಹಾಕೋದಿಕ್ಕೆ ಹಾಕಿದ್ದೀನಿ. ಅದರಲ್ಲಿರುವ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗ್ಬೇಕು. ಅಷ್ಟರೊಳಗೆ ನಾವಿಲ್ಲಿ ಬೂಂದಿ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆ ತುಂಬಾನೇ ಕಾದಿರ್ಬೇಕು. ನೋಡಿ, ನಾನು ಈ ಥರ ಜಾಲರಿ ಇದೆಯಲ್ವಾ, ಅದನ್ನ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ನಾವು ಮಾಡಿಟ್ಕೊಂಡಿರುವ ಹಿಟ್ಟನ್ನ ಸೌಟಲ್ಲಿ ಹಾಕ್ಕೊಂಡು ಜಸ್ಟ್ ಹೀಗೆ ಹಿಡಿದ್ರೆ ಸಾಕು, ಅದಾಗದೆ ಬೂಂದಿ ಶೇಪಲ್ಲಿ ಬೀಳುತ್ತೆ ಕೆಳಗೆ. ತುಂಬ ಓವರ್ ಕ್ರೌಡ್ ಆಗಿ ನಾವು ಎಣ್ಣೆಯಲ್ಲಿ ಹಾಕೊಳ್ಬಾರ್ದು, ಸ್ವಲ್ಪ ಅದಕ್ಕೆ ರೋಸ್ಟ್ ಆಗೋದಕ್ಕೆ ಸ್ಪೇಸ್ ಇರಬೇಕು. ಅಷ್ಟನ್ನು ಮಾತ್ರ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಇದೇ ರೀತಿ ಉಳಿದ ಹಿಟ್ಟಿನ ಬೂಂದಿ ಕೂಡ ನಾನು ಮಾಡ್ಕೊಂಡೆ. ಈಗ ಇದೇ ಎಣ್ಣೆಗೆ ನೆನೆಸಿ ಸ್ವಲ್ಪ ಒಣಗಿಸಿಟ್ಕೊಂಡಿರುವ ಅವರೇ ಬೇಳೆನ ಹಾಕೊಳ್ತಾ ಇದ್ದೀನಿ. ಇದು ಕ್ರಿಸ್ಪಿ ಆಗುವವರೆಗೂ ಹುರ್ಕೊಳ್ಬೇಕು. ನೋಡಿ, ಈಗ ಕ್ರಿಸ್ಪಿ ಆಗಿದೆ. ಇದನ್ನ ಎಣ್ಣೆಯಿಂದ ತೆಗೆದು ಬಿಡೋಣ. ನಂತರ ಇದಕ್ಕೆ ನೆನೆಸಿ ಒಣಗಿಸಿರುವ ಹೆಸರು ಬೇಳೆನ ಸ್ವಲ್ಪ ಸ್ವಲ್ಪನೇ ಹಾಕಿ ರೋಸ್ಟ್ ಮಾಡ್ಕೋಬೇಕು. ನನ್ನ ಹತ್ರ ಈ ಜರಡಿ ಇರೋದ್ರಿಂದಾಗಿ ನಾನು ಅದರಲ್ಲೇ ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೆಸರು ಬೇಳೆ ರೋಸ್ಟ್ ಆಗಿದ್ದು ಆಗಿದೆ. 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರುಗಡ್ಲೆನ ಇದೇ ರೀತಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಈಗ ಹುರ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ಹುರ್ಕೊಳ್ತಾ ಇದ್ದೀನಿ. 1 ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿಯನ್ನ ಹುರ್ಕೊಳ್ತಾ ಇದ್ದೀನಿ. ಅರ್ಧ ಹಿಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿಯನ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಬೆಳ್ಳುಳ್ಳಿಯನ್ನ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ ಬೂಂದಿಗೆ. ಈಗ ಎಲ್ಲ ಹುರಿದಿರುವ ಕೆಲಸ ಮುಕ್ತಾಯ ಆಗಿದೆ. ಈಗ ನಾವು ಬೂಂದಿಯನ್ನ ಮತ್ತೆ ಈ ಹುರಿದಿರುವ ಕಾಳುಗಳನ್ನ ಮಿಕ್ಸ್ ಮಾಡುವ ಸಮಯ. ಹುರಿದಿರುವ ಎಲ್ಲ ಬೂಂದಿಯನ್ನ ನಾನು ಈ ಬೇಸನ್ಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದ್ರ ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಖಾರ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಶ್ರಣ ಮಾಡ್ಕೊಳ್ಳೋದು. ನೋಡ್ತಾ ಇದ್ದೀರಲ್ವಾ ಸ್ನೇಹಿತರೆ, ಎಷ್ಟು ಕಲರ್ಫುಲ್ ಆಗಿ ನಮ್ಮ ಬೂಂದಿ ಮಿಕ್ಸ್ಚರ್ ಕಾಣಿಸ್ತಾ ಇದೆ ಅಂತ. ತುಂಬಾನೇ ಸುಲಭವಾಗಿ ಮನೇಲಿ ಮಾಡ್ಕೋಬಹುದು, ರುಚಿ ಕೂಡ ನಂಬರ್ 1 ಆಗಿರುತ್ತೆ. ನೀವು ಕೂಡ ಖಂಡಿತ ಮಾಡಿ ನೋಡಿ. ಹಾಗಾದ್ರೆ ಇಂದಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರಗಳು.